ಸರ್ಕಾರದಿಂದ ಒತ್ತುವರಿ ಮಾಡಿರುವ ಬೆಳೆಗಾರರ ಜಮೀನನ್ನ ಅವರಿಗೆ ಗುತ್ತಿಗೆ ನೀಡಲು ಮುಂದಾಗಿರುವುದು ಶ್ಲಾಘನೀಯ. ಆದರೆ ಒತ್ತುವರಿ ಜಾಗವನ್ನ ಗುತ್ತಿಗೆ ಪಡೆಯಲು ಇರುವ ತಾಂತ್ರಿಕ ದೋಷ ಸರಿಪಡಿಸಿ ಬೆಳೆಗಾರರಿಗೆ ಅನುಕೂಲ ಕಲ್ಪಿಸಬೇಕು ಎಂದು ಎಪಿಎಂಸಿ ಮಾಜಿ ಅಧ್ಯಕ್ಷ ಹಾಗೂ ವಕೀಲ ಕವನ್ಗೌಡ ಹೇಳಿದರು. ನಗರದಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಹಾಸನ, ಕೊಡಗು, ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಬೆಳೆಗಾರರು ಒತ್ತುವರಿ ಮಾಡಿರುವ ಜಮೀನನ್ನ ಒತ್ತುವರಿದಾರರಿಗೆ ನೀಡಲು ಬಿಜೆಪಿ ಸರ್ಕಾರ ಮುಂದಾಗಿತ್ತು. ಅದಾದ ಬಳಿಕ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಅದಕ್ಕೆ ಅರ್ಜಿ ಸಲ್ಲಿಸಲು ಅವಕಾಶ ನೀಡಲಾಗಿದೆ. ಆದರೆ ತಾಂತ್ರಿಕ ದೋಷ ಹಾಗೂ ಪೋರ್ಟಲ್ ಓಪನ್ ಆಗ್ತಿಲ್ಲ ಎಂಬ ಕಾರಣಕ್ಕೆ ಈವರೆಗೂ ಹಾಸನ ಜಿಲ್ಲೆಯಲ್ಲಿ ಒಬ್ಬ ವ್ಯಕ್ತಿಯೂ ಅರ್ಜಿ ಸಲ್ಲಿಸಲು ಅವಕಾಶ ಸಿಕ್ಕಿಲ್ಲ ಎಂದರು. ತಾಂತ್ರಿಕ ಸಮಸ್ಯೆ ಇದ್ದರೆ ಇಡೀ ರಾಜ್ಯಕ್ಕೆ ಅನ್ವಯ ಆಗಬೇಕು. ಆದರೆ ಕೇವಲ ಕೊಡಗು ಹಾಗೂ ಹಾಸನ ಜಿಲ್ಲೆಗಳಲ್ಲಿ ಮಾತ್ರ ಹೇಗೆ ತಾಂತ್ರಿಕ ದೋಷದ ಸಮಸ್ಯೆ ಎದುರಾಗಲು ಸಾಧ್ಯ ಎಂದು ಪ್ರಶ್ನಿಸಿದ ಅವರು, ಅದರಲ್ಲಿ ರಾಜಕೀಯ ನಡೆಯುತ್ತಿರುವುದು ಎದ್ದು ಕಾಣ್ತಿದೆ. ಕೂಡಲೇ ಜಿಲ್ಲಾಡಳಿತ ಈ ಸಮಸ್ಯೆಗೆ ಪರಿಹಾರ ಕಲ್ಪಿಸುವ ನಿಟ್ಟಿನಲ್ಲಿ ಕೆಲಸ ಮಾಡದಿದ್ದರೆ ಮುಂದಿನ ದಿನಗಳಲ್ಲಿ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಅವರ ನೇತೃತ್ವದಲ್ಲಿ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಸಿದರು.
ಇವರುಗಳಿಗೆ ಇಲ್ಲಿ ತನಕ ಈ ಅಪ್ಲಿಕೇಶನ್ನ ಕೊಡೋಕ್ಕಾಗಿಲ್ಲ. ಅಪ್ಲಿಕೇಶನ್ ಕೊಟ್ಟಾಗಿದೆ, ಫಾರ್ಮ್ಯಾಟ್ ಬಂದಿದೆ. ಈ ಅಪ್ಲಿಕೇಶನ್ ತಗೊಂಡೋಗಿ ಎಲ್ಲಿ ಕೊಡೋದು ಅಂತ ಗೊತ್ತಿಲ್ಲ. ಯಾಕಂದ್ರೆ ಒತ್ತುವರಿದಾರರನ್ನ ತೆರವುಗೊಳಿಸಬೇಕು ಅಂತ ಒಂದು ಕಡೆ ಅದು ಕೂಡ ಪ್ರಕ್ರಿಯೆ ನಡೀತಿರ್ತಾ ಇರುವಾಗ, ಅದೇ ನೆರೆಯ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಆಲ್ರೆಡಿ ಶುರು ಮಾಡಿದ್ದಾರೆ. ನಮ್ಮಲ್ಲಿ ಕೇಳಿದರೆ ಆನ್ಲೈನ್ ಪೋರ್ಟಲ್ ಸರಿ ಇಲ್ಲ, ಅದು ನಮಗೆ ಅಪ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ ಅಂತ ಏನೋ ತಾಲೂಕು ಆಡಳಿತ ಹೇಳ್ತಾ ಉಂಟು. ನಾನು ಕೇಳೋದೇನು ಅಂತ ಹೇಳಿದ್ರೆ, ಆನ್ಲೈನು ಅಪ್ಲೋಡು ಈ ರೈತನಿಗೆ ಏನು ಗೊತ್ತಿರ್ತದೆ? ಈ ತಾಂತ್ರಿಕ ಕಾರಣಗಳನ್ನೆಲ್ಲ ನೀವು ಕೊಡೋಂಥದ್ದು ಅವಶ್ಯಕತೆ ಇಲ್ಲ. ನೀವು ತಾಂತ್ರಿಕ ದೋಷ ಯಾವಾಗ ನಿವಾರಣೆ ಮಾಡ್ತೀರಾ ಅಂತ ಹೇಳಿ ಅವತ್ತೇ ಅರ್ಜಿ ತಗೋಬೋದು. ನಾನು ಹೇಳೋದು ಮೌಖಿಕವಾಗಿ ಅರ್ಜಿ ತಗೊಳ್ಳಿ. ನೀವು ನಿಮ್ಮ ಸಿಬ್ಬಂದಿ ವರ್ಗದ ಕೈಲೇ ನೀವು ಆನ್ಲೈನ್ ಪೋರ್ಟಲ್ ನಿಮ್ದು ರೆಡಿ ಆದಾಗ ಸರಿ ಮಾಡಿಕೊಡಿ. ಯಾಕಂದರೆ ಒಂದು ಕಾನೂನು ಒಂದು ರಾಜ್ಯಕ್ಕೆ ಎಲ್ಲ ಜಿಲ್ಲೆಗಳಿಗೂ ಸಾಮಾನ್ಯವಾಗಬೇಕು ಬಿಟ್ಟರೆ ಯಾವುದೋ ಕೆಲವು ಆಯ್ದ ಜಿಲ್ಲೆಗಳಿಗೆ ಆಗಬಾರ್ದು.
ಸುದ್ದಿಗೋಷ್ಠಿಯಲ್ಲಿ ಪುರಸಭೆ ಸದಸ್ಯ ಪ್ರಜ್ವಲ್, ಕೌಶಿಕ್ ಇತರರು ಹಾಜರಿದ್ದರು.